ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಹರಸಿ ಮನೆ YouTube channel ಗೆ ಸ್ವಾಗತ. ನಾನು ವಿಡಿಯೋ ಅಪ್ಲೋಡ್ ಮಾಡಿ ಹತ್ತು ಹನ್ನೊಂದು ದಿನನೇ ಆಯಿತು, ಹನ್ನೆರಡು ದಿನನೇ ಆಯಿತು ಅಂತಲೇ ಹೇಳ್ಬೋದು. ಸ್ವಲ್ಪ ಬ್ರೇಕ್ನ ತಗೊಂಡಿದ್ದೆ ನಾನು. ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತೇಳಿ ಇವತ್ತಿಂದ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ಸಿಂಪಲಾಗಿ ವಾಂಗಿಬಾತ್ ಮಾಡಿದ್ದೆ. ಅಂದರೆ ಮನೇಲೇ ಇರುವಂಥ ಪೌಡರ್ನ ಯೂಸ್ ಮಾಡಿ ವಾಂಗಿಬಾತ್ನ ಮಾಡಿದ್ದೆ. ಹಾಗೆ ಲಂಚ್ ಬಾಕ್ಸು ಕೂಡ ಕಟ್ಟಾಯಿತು. ಅದು ಸ್ನ್ಯಾಕ್ಸ್ಗೆ ಅಂತೇಳಿ ಸೌತೆಕಾಯಿನ ಕೊಡ್ತಾ ಇದ್ದೀನಿ. ನಾನು ಯಾವಾಗಲೂ ಜಾಸ್ತಿ ಸೌತೆಕಾಯಿ, ಕ್ಯಾರೆಟು ಅಥವಾ ಡ್ರೈ ಫ್ರೂಟ್ಸು ಇಷ್ಟನ್ನು ಕೊಡ್ತೀನಿ. ನಾನು ಬೇಕ್ರಿ ಐಟಮ್ನೆಲ್ಲ ಜಾಸ್ತಿ ನಾನು ಸ್ಕೂಲ್ಗೆಲ್ಲ ಕೊಡೋದಿಲ್ಲ. ಏನಂದರೆ ಸ್ಯಾಟರ್ಡೆ ಮಾತ್ರ ಕೊಡ್ತೀನಿ ಅಷ್ಟೇ. ಅವಳು ಯಾವಾಗಲೂ ಇದೇ ಕೊಡ್ತೀಯಮ್ಮ, ಸ್ಯಾಟರ್ಡೇನಾದರೂ ಬೇರೆದು ಕೊಡು ಅಂತ ಕೇಳ್ತಾಳೆ. ಹಾಗಾಗಿ ಸ್ಯಾಟರ್ಡೆ ಒಂದು ಬಿಸ್ಕೆಟೋ ಅಥವಾ ಏನಾದರೂ ಒಂದು ಬೇಕ್ರಿ ಐಟಮ್ನ ಕೊಡ್ತೀನಿ. ನಿನ್ನ ಮಾಮೂಲಿ ಡೇಸಲ್ಲೆಲ್ಲ ನಾನು ಜಾಸ್ತಿ ಸ್ನ್ಯಾಕ್ಸ್ಗೆ ಸೌತೆಕಾಯಿ, ಕ್ಯಾರೆಟು ಅಥವಾ ಡ್ರೈ ಫ್ರೂಟ್ಸ್ನೇ ಕೊಡುವಂಥದ್ದು. ಈಗ ಆಲ್ರೆಡಿ ಅವಳದು ಕೂಡ ತಿಂಡಿ ಆಗಿದೆ. ಸ್ನ್ಯಾಕ್ಸಿಗೆ ಮಾತ್ರ ಇವಾಗ ನಾನು ಕಟ್ ಮಾಡಿ ತುಂಬ್ತಾ ಇದ್ದೀನಿ. ಹಾಗೆಯೇ ಅವಳು ಕೂಡ ಬಾಕ್ಸ್ ಎಲ್ಲ ರೆಡಿ ಮಾಡಿಕೊಂಡು ಹೊರಡೋದಕ್ಕೆ ರೆಡಿ ಆಗ್ತಾ ಇದ್ದಾಳೆ. ನಾನು ಯಾವಾಗ್ಲೂ ಅವಳ ಜೊತೆನೇ ಕೂತ್ಕೊಂಡು ತಿಂಡಿನ ತಿಂತೀವಿ ಇಬ್ಬರು ಮಾತಾಡಿಕೊಂಡು. ಆದರೆ ಇವತ್ತು ಸ್ವಲ್ಪ ಅವಳನ್ನ ಬಿಟ್ಟು ಬಂದು ನಾನು ತಿಂಡಿನ ತಿಂತಾ ಇದ್ದೀನಿ. ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು ಸ್ಕೂಲಿಗೆ ಬಿಡೋದಕ್ಕೆ, ಹಾಗಾಗಿ ಅವಳನ್ನ ಬಿಟ್ಟು ಬಂದು ನಾನು ಕೂಡ ತಿಂಡಿ ತಿಂತಾ ಇದ್ದೀನಿ. ಈಗ ಆಲ್ರೆಡಿ ಎಲ್ಲರದ್ದು ತಿಂಡಿ ಆಯಿತು. ಸ್ವಲ್ಪ ಹೊರಗಡೆ ಹೋಗೋದಿತ್ತು, ಹಾಗಾಗಿ ಸ್ವಲ್ಪ ಬೇಗ ಕೆಲಸನೂ ಕೂಡ ಮುಗಿಸ್ಕೊಂಡೆ. ಅಷ್ಟರಲ್ಲಿ ಮಧ್ಯಾಹ್ನ ಊಟಕ್ಕೆ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೆ. ಅದೇ ಪಕ್ಕದ ಮನೆಯವರು ಅವ್ರ ಮನೇಲಿ ಏನೋ ಫಂಕ್ಷನ್ ಇತ್ತು ಅಂತೇಳಿ ಅವರು ಕರೆದಿದ್ರು. ಬಟ್ ನಾನು ಹೋಗಿರಲಿಲ್ಲ ಅಂತೇಳಿ ಇಲ್ಲೇ ಮನೆಗೇನೆ ಕೂಡ ಕೊಟ್ಟಿದ್ರು. ಹಾಗಾಗಿ ಮಧ್ಯಾಹ್ನದ ಅಡುಗೆ ಕೆಲಸ ಏನಿರಲಿಲ್ಲ. ಹಾಗೆ ರಾಘು ಹೊರಗಡೆ ಹೋಗಿದ್ರು ಅಂತೇಳಿ ಡ್ರೈ ಫ್ರೂಟ್ಸು ಮತ್ತು ಹಣ್ಣುಗಳೆಲ್ಲ ತೊಗೊಬಂದಿದ್ರು, ಅದನ್ನು ಕೂಡ ಎತ್ತಿಡ್ತಾ ಇದ್ದೀನಿ. ಹಾಗೆ ನನಗೂ ಕೂಡ ತುಪ್ಪ ಖಾಲಿ ಆಗಿಬಿಟ್ಟಿತ್ತು. ಹಾಗಾಗಿ ಸಿಟಿಲಿ ಒಂದು ಕಡೆ ತುಪ್ಪ ಚೆನ್ನಾಗಿ ಸಿಗುತ್ತೆ. ನಾನು ಇದು ತರ್ಡ್ ಟೈಮ್ ಏನೋ ತರಿಸ್ಕೊತಾ ಇದ್ದೀನಿ, ಚೆನ್ನಾಗಿತ್ತು, ಹಾಗಾಗಿ ಅಲ್ಲೇ ತರಿಸ್ಕೊಂಡೆ. ಪ್ಯಾಕೇಜ್ ಮಾತ್ರ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ಗುರು ಸ್ವೀಟ್ಸ್ ಗುರು ಸ್ವೀಟ್ಸ್ ಅಂತಿದ್ದೀನಿ, ಗುರುಮಲ್ಲಪ್ಪ ಬೆಣ್ಣೆ ಅಂಗಡಿ ಅಂತೇಳಿ ಸಿಟಿಲಿದೆ ಇದು. ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರು ಕೂಡ ಸಿಗುತ್ತೆ. ಹಾಗೆ ನೀವು ಬಾಕ್ಸ್ ಕೂಡ ತೊಗೊಂಡೋದ್ರೆ ಬಾಕ್ಸ್ ಬಾಕ್ಸ್ಗೂ ಕೂಡ ಹಾಕ್ಕೊಡ್ತಾರೆ, ಅಥವಾ ಅವ್ರ ಹತ್ರನೂ ಗ್ಲಾಸಿನ ಬಾಟಲ್ ಕೂಡ ಇದೆ, ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ. ಇಲ್ಲಾಂದರೆ ಈ ಥರ ಎರಡು ಪ್ಯಾಕೇಜ್ ಮಾಡಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ ತುಪ್ಪ. ನಾನು ರೆಗ್ಯುಲರಾಗಿ ಅಂದರೆ ಡೈರೆಕ್ಟು ಸಾಂಬಾರ್ಗೆ ಹಾಕ್ಕೊಂಡು ತಿನ್ನಲ್ಲ. ನಾನು ಒಗ್ಗರಣೆಗೆ ಅಥವಾ ಈ ಥರ ಬಾತ್ ಮಾಡಿದಾಗೆಲ್ಲ ನನಗೆ ತುಪ್ಪ ಒಂದು ಸ್ಪೂನು, ಎಣ್ಣೆ ಒಂದು ಸ್ಪೂನ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ ನಾನು ತುಪ್ಪನ ಯೂಸ್ ಮಾಡ್ತೀನಿ.
ಇವಾಗ ಅವ್ರು ಕೊಟ್ಟಿರೋ ಊಟ ಕೂಡ ಇದೆ, ಅದಕ್ಕೆ ಸ್ವಲ್ಪ ರೈಸ್ನ ಮಾಡ್ಕೊತೀನಿ. ಹಾಗೆ ಪಾಯಸ, ಕೋಸಂಬರಿ, ಸ್ವೀಟು ಎಲ್ಲ ಕೂಡ ಕೊಟ್ಟಿದ್ರು. ಎಲ್ಲ ಎತ್ತಿಟ್ಬಿಟ್ಟು ನಾನು ರಾಘು ಇಬ್ರು ಬಟ್ಟೆ ತಗೊಳ್ಳೋದಿಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ಶ್ರಾವಣಿ ಅವ್ರ ಅಪ್ಪಂಗೆ ಹೇಳೋಗಿದ್ಲು, ನಾಳೆ ನನ್ನ ಬರ್ಡೇ ಇರೋದ್ರಿಂದ ಅಮ್ಮಂಗೆ ಡ್ರೆಸ್ ಕೊಡ್ಸು ಅಪ್ಪ ಅಂತೇಳಿ. ಹಾಗಾಗಿ ಅವರು ಕೂಡ ಕರ್ಕೊಂಡು ಹೋಗ್ತಿದ್ದಾರೆ. ನಾವೆಲ್ಲ ಏನು ಬರ್ಡೇ ಏನು ಜಾಸ್ತಿ ಗ್ರ್ಯಾಂಡಾಗಿ ಅಥವಾ ಆ ಥರ ಎಲ್ಲ ಏನು ಮಾಡ್ಕೊಳ್ಳಲ್ಲ. ಶ್ರಾವಣಿಗೆ ಒಂದೇ ಹಠ, ಅವಳಿಗೆ ಕೇಕ್ ಕಟ್ ಮಾಡೋದು, ಡ್ರೆಸ್ ಮಾಡ್ಕೊಳ್ಳೋದು, ಸ್ವೀಟ್ ಮಾಡೋದು. ಬರ್ಡೇ ಅಂದರೆ ಅವಳ ಬರ್ಡೇನ ನಾವು ಯಾಕೆ ಹೇಗೆ ಮಾಡ್ತೀವೋ ಅದೇ ಥರ ಮಾಡಬೇಕು ಅನ್ನೋದು ಅವಳ ಕಾನ್ಸೆಪ್ಟು. ಹಾಗಾಗಿ ನಾನು ಒಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಬಟ್ಟೆ ಅಂಗಡಿನ ನೋಡಿದ್ದೆ, ಅಲ್ಲಿಗೆ ಹೋಗೋಣ ಅಂತೇಳಿ ಸಿದ್ಧಾರ್ಥ ಲೇಔಟ್ಗೆ ಹೋಗ್ತಾ ಇದ್ದೀನಿ. ಸುಮಾರು ಜನ ಇದನ್ನ ರೆಕಮೆಂಡ್ ಮಾಡಿದರು, ಅಂದರೆ ಅಡ್ವರ್ಟೈಸ್ಮೆಂಟ್ ಮಾಡಿದರು. ಹಾಗಾಗಿ ನೋಡೋಣ ಅಂತೇಳಿ ಈಜಿ ಅಪೇರೆನ್ಸ್ ಅಂತೇಳಿ ಸಿದ್ಧಾರ್ಥ ಲೇಔಟ್ಗೆ ಹೋಗಿದ್ವಿ. ನೋಡೋಣ ಒಳಗಡೆಗೆ ಹೋಗಿ ಹೆಂಗಿರುತ್ತೆ ಅಂತೇಳಿ. ಪರವಾಗಿರ್ಲಿಲ್ಲ, ಅಂದರೆ ಸೇಲ್ ಆಫರ್ ಬಿಟ್ಟಾಗ ತುಂಬ ಚೆನ್ನಾಗಿತ್ತಂತೆ, ಇವಾಗ ಸ್ವಲ್ಪ ಕಡಿಮೆ ಆಗಿದೆ. ನನಗೂ ಕೂಡ ಒಂದೆರಡು ಚೆನ್ನಾಗಿರೋದು ಸಿಕ್ತು, ತೊಗೊಂಡು ಬಂದೆ ಮನೆಗೆ. ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ನಿಮಗೆ ಯಾವ ರೀತಿ ಇತ್ತು ಅಂತೇಳಿ. ಇದು ಸಿದ್ಧಾರ್ಥ ಲೇಔಟಲ್ಲಿರುವಂಥದ್ದು ಈಜಿ ಅಫೇರೆನ್ಸ್ ಅಂತ. ಸುಮಾರು ಮೈಸೂರು ಇನ್ಸ್ಟಾಗ್ರಾಮ್ ಇನ್ಫ್ಲೂಯೆನ್ಸ್ ಎಲ್ಲ ಇದರದ್ದು ವಿಡಿಯೋ ಮಾಡಿದರು, ಹಾಗಾಗಿ ನಾನು ಕೂಡ ಹೋಗಿದ್ದೆ. ಪರವಾಗಿಲ್ಲ, ಕಾಸಿಗೆ ನಾವು ಎಷ್ಟು ಕಾಸು ಕೊಡ್ತೀವಿ, ನಾನ್ನೂರು ರೂಪಾಯಿಗೂ ಕೂಡ ಸೆಟ್ ಇದೆ. Three piece set, pant, top ಮತ್ತು ವೇಲು. ಅದು ರೆಗ್ಯುಲರಾಗಿ ಮನೆ ಹತ್ರ ಹಾಕೊಳ್ಳೋದಕ್ಕೆ ಅಂತೇಳಿ ಕಾಟನ್ದು ತುಂಬಾ ಚೆನ್ನಾಗಿತ್ತು. ಹಾಗೆ ಎಲ್ಲ ಕೆಲಸ ಎಲ್ಲ ಮುಗಿಸಿ ಇದು ರಾತ್ರಿ ವಿಡಿಯೋ ಮಾಡ್ತಾಯಿದ್ದೀನಿ. ನನಗೆ ಎರಡೂ ಕೂಡ ಚೆನ್ನಾಗಿದೆ ಅನಿಸ್ತು. ಅದರಲ್ಲಿ ಇದು ನಾ ಫಸ್ಟ್ ಒಂದು ತೋರಿಸೋದನ್ನು ನಾನೇ ಸೆಲೆಕ್ಟ್ ಮಾಡಿಕೊಂಡೆ ಚೆನ್ನಾಗಿದೆ ಅಂತೇಳಿ. ಲೈಟ್ ಕಲರು ತುಂಬಾ ಇಷ್ಟ ಆಯಿತು. ನನ್ನ ಬರ್ಡೇಗೂ ಕೂಡ ಇದನ್ನೇ ಹಾಕ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ನನಗೆ ವೇರ್ ಮಾಡಿದಾಗ. ವೇಲ್ ಕೂಡ ಅಷ್ಟೇ, ಪ್ಯಾಂಟು ಅಷ್ಟೇ ಚೆನ್ನಾಗಿತ್ತು. ನಾವು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡಿರೋದ್ರಿಂದ ಸ್ವಲ್ಪ ಸ್ಟಿಚಿಂಗ್ನ ನೋಡ್ತಾ ಇರ್ತೀವಿ. ಅದು ಆಲ್ಮೋಸ್ಟ್ ಎಲ್ಲರಿಗೂ ಅಷ್ಟೇ, ಯಾವ ಕೆಲಸದಲ್ಲಿ ಯಾವ ಫೀಲ್ಡಲ್ಲಿ ಇರ್ತಾರೋ ಅದ್ರದ್ದು ಏನಾದರೂ ರಿಲೇಟೆಡ್ ಟಾಪಿಕ್ ಬಂತು ಅಂತಂದರೆ ಅವ್ರು ಅದನ್ನು ಚೆಕ್ ಮಾಡ್ತಾರಲ್ವ, ಹಾಗಾಗಿ ನಾನು ಕೂಡ ಹಾಗೆ ಸ್ಟಿಚಿಂಗ್ನ ನೋಡ್ತಾ ಇದ್ದೆ. ಪ್ಯಾಂಟ್ ಕ್ವಾಲಿಟಿನೂ ಅಷ್ಟೇ ತುಂಬ ಚೆನ್ನಾಗಿತ್ತು, ಮತ್ತು ಡ್ರೆಸ್ ಕ್ವಾಲಿಟಿನೂ ಕೂಡ ಚೆನ್ನಾಗಿತ್ತು. ಇದಕ್ಕೆ ನಾನು ಸಾವಿರದ ನೂರು ರೂಪಾಯಿ ಕೊಟ್ಟೆ. ಹಾಗೆಯೇ ಇನ್ನೊಂದು ನಾನು ಸೇಮ್ ನಾನು ಏನು ಹಾಕ್ಕೊಂಡಿದ್ದೀನೋ ಡಿಟ್ಟೋ ಅದೇ ಕಾಂಬಿನೇಷನ್ ಇರುವಂಥದ್ದು. ಆದರೆ ಈಗ ಇದು ರಾಗುಗೆ ಸ್ವಲ್ಪ ಇಷ್ಟ ಆಯಿತು, ಹಾಗಾಗಿ ತಗೋ, ಇದು ಎಲ್ಲಾದರೂ ಹೊರಗಡೆ ಹೋಗೋದಕ್ಕಾಗುತ್ತೆ ಅಂತೇಳಿ ತೊಗೊಂಡಿದ್ದೀನಿ. ಬಟ್ ಇದು ನಾನು ಹಾಕಿರೋದೇನೆಂದರೆ ಸ್ಲೀವ್ಸ್ ಹತ್ರ ತುಂಬಾ ಚುಚ್ಚುತ್ತೆ, ಅಂದರೆ ಹಾಕೊಳ್ಳೋಕ್ಕಾಗಲ್ಲ ತುಂಬ ಹೊತ್ತು. ಅದು ಒಂದು ವರ್ಕ್ ಬಂದಿದೆ, ಅದು ಅಲ್ಲಿಗೆ ಲೈನಿಂಗ್ ಕೊಟ್ಟಿಲ್ಲ ಆ ಸ್ಲೀವ್ಗೆ, ಅದು ಚುಚ್ಚುತ್ತಾನೆ ಇರುತ್ತೆ, ಬೇಗನೆ ಡ್ರೆಸ್ ಚೇಂಜ್ ಮಾಡಬೇಕು ಅಂತ ಅನಿಸುತ್ತೆ. ಇದಕ್ಕೆ ಆ ಥರ ಏನಿಲ್ಲ, ಎರಡು ಡ್ರೆಸ್ಗೂ ಲೈನಿಂಗ್ ಇದೆ, ಮತ್ತು ಪ್ಯಾಂಟ್ಗೆ ಈಗ ಇಟ್ಟಿದ್ದೀನಲ್ಲ ಆ ಪ್ಯಾಂಟ್ಗೂ ಕೂಡ ಲೈನಿಂಗ್ ಇದೆ. ಅದರಲ್ಲಿ ಇದು ವೇಲು ತುಂಬಾ ಗ್ರ್ಯಾಂಡಾಗಿದೆ ಅಂತಲೇ ಹೇಳ್ಬೋದು. ನಾನು ಹಾಕಿರೋ ಡ್ರೆಸ್ಗೆ ವೇಲೇನು ಅಷ್ಟು ಗ್ರ್ಯಾಂಡಾಗಿಲ್ಲ, ನಾರ್ಮಲಾಗಿದೆ. ನಾನು ಹಾಕಿರೋ ಡ್ರೆಸ್ಸು ಅಷ್ಟೇ, ನಾನು ಮನ್ನರ್ಸಲ್ಲಿ ತೊಗೊಂಡಿದ್ದೆ, ಐನೂರ ಐವತ್ತು ರೂಪಾಯಿ, ಇದು ಒಂಬೈನೂರು ರೂಪಾಯಿ. ವೇಲ್ ಚೆನ್ನಾಗಿದೆ ಅಲ್ವಾ, ಹಾಗಾಗಿ ನೋಡಿ ನಾನು ಆವಾಗಲೇ ತೋರಿಸಿದ್ದು ಒಂದು ರೂಪಾಯಿ ಕಡಿಮೆ ಸಾವಿರದ ನೂರು ರೂಪಾಯಿ. ಹಾಗೆ ನೀನು ನೆಕ್ಸ್ಟ್ ಡೇಗೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಬೆಡ್ಶೀಟ್ ಎಲ್ಲ ಚೇಂಜ್ ಮಾಡಿ ಎಲ್ಲ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿ ಪೂಜೆ ಮಾಡಿಬಿಟ್ಟು ಆಮೇಲೆ ತಿಂಡಿ ಮಾಡೋಣ ಅಂತೇಳಿ ಪೂಜೆನ ಫಸ್ಟ್ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಇವತ್ತು ಬೆಳಗ್ಗೆಯಿಂದ ಜಿಡಿ ಜಿಡಿ ಮಳೆನೂ ಕೂಡ ಬರ್ತಾಯಿತ್ತು. ಹಾಗೆ ಮಳೆ ಬಂದಾಗ ಸೋಲಾರ್ ನೀರು ಇರೋದೇ ಇಲ್ಲ ಅಲ್ವಾ, ಹಾಗಾಗಿ ಎಲ್ಲರಿಗೂ ಕೂಡ ಹೀಟ್ರನ್ನೇ ಹಾಕೊಟ್ಟೆ ಸ್ನಾನ ಮಾಡೋದಕ್ಕೆ. ಆಲ್ರೆಡಿ ಶ್ರಾವಣಿಂದು ಕೂಡ ಸ್ನಾನ ಆಗಿದೆ, ನಂದು ಕೂಡ ಆಯಿತು. ಇವಾಗ ಪೂಜೆ ಮಾಡೋಣ ಅಂತೇಳಿ ಪೂಜೆ ಮಾಡ್ತಾ ಇದ್ದೀನಿ. ಹಾಗೆ ಇವತ್ತು ದೇವಸ್ಥಾನಕ್ಕೂ ಕೂಡ ಹೋಗೋಣ ಅಂತ ಅಂದ್ಕೊಂಡೆ, ಚಾಮುಂಡಿ ಬೆಟ್ಟಕ್ಕೆ. ಯಾಕಂದರೆ ನಾನು ಶ್ರಾವಣ್ಯ ಹೋದ್ಸಲ ಹೋದಾಗ ನಾವು ಚಾಮುಂಡೇಶ್ವರಿ ದರ್ಶನ ಮಾಡಿರಲಿಲ್ಲ, ತುಂಬ ರಶ್ ಇತ್ತು ಅಂತೇಳಿ. ಹಾಗಾಗಿ ಇವತ್ತು ಹೆಂಗಿದ್ರು ಹೋಗಿ ಬರೋಣ, ಎಲ್ಲ ಮನೆಯೆಲ್ಲ ಕ್ಲೀನ್ ಆಗಿತ್ತು, ಬೇಗನೆ ಕೆಲಸ ಮುಗ್ದಿತ್ತು ಅಂತೇಳಿ ಹೊರಡ್ತಾ ಇದ್ದೀವಿ. ನೋಡಿ ಮಳೆ ಹೆಂಗೆ ಬರ್ತಿದೆ ಅಂದರೆ ತುಂಬ ಚ ಅಂದರೆ ಸ್ಕೂಲ್ಗೆ ಹೋಗೋ ಮುಂಚೆನೇ ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು ಇವತ್ತು. ಹಾಗಾಗಿ ರಾಘು ಅಂಗಡಿಗೆ ಹೋಗಿರಲಿಲ್ಲ, ಅವಳನ್ನ ಸ್ಕೂಲಿಗೆ ಬಿಟ್ಬಿಟ್ಟೆ ಹೋಗ್ತೀನಿ ಅಂತೇಳಿ ಅವರಿದ್ರು. ಈ ಥರ ಮಳೆ ಬಂದಾಗ ಅವರೇ ಇರಬೇಕು ಕಾರಲ್ಲಿ ಕರ್ಕೊಂಡೋಗೋಕ್ಕೆ, ಯಾಕಂದರೆ ನಾವೇನು ವ್ಯಾನ್ಗೆಲ್ಲ ಸೇರಿಸಿಲ್ವಲ್ಲ, ನಾವೇ ಕರ್ಕೊಂಡೋಗೋದು ಕರ್ಕೊಂಡು ಬರೋದು. ಹಾಗಾಗಿ ಮಳೆ ಬರೋ ಟೈಮಲ್ಲಿ ರಾಘುನೇ ಪಿಕಪ್ಪು ಡ್ರಾಪ್ ಎರಡು ಮಾಡ್ತಾರೆ. ಇಲ್ಲಾಂದರೆ ನಾನು ಬೆಳಗ್ಗೆ ಟೈಮ್ ಬಿಟ್ಟು ಬರ್ತೀನಿ, ಸಾಯಂಕಾಲ ರಾಘು ಪಿಕಪ್ ಮಾಡ್ತಾರೆ. ಹಾಗೆ ನಾನು ಎಲ್ಲ ಕೆಲಸ ಮಾಡೋಷ್ಟರಲ್ಲಿ ಶ್ರಾವಣಿಗೆ ಹೇಳಿದ್ದೆ ಸ್ವಲ್ಪ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಎಲ್ಲ ಹೆಚ್ಚಿಡು ಅಂತ. ಹಾಗಾಗಿ ಎಲ್ಲ ಹೆಚ್ಚಿಟ್ಟಿದ್ದಾಳೆ ಅವಳು ಕೂಡ. ಇವಾಗ ಲೆಮನ್ ರೈಸ್ ಏನು ಬೇಗ ಆಗ್ಬಿಡುತ್ತೆ, ಹಾಗಾಗಿ ಚಿತ್ರಾನ್ನ ಮಾಡ್ಕೊತಾ ಇದ್ದೀನಿ. ನಮ್ಮನೇಲಿ ಇದು ನಿಂಬೆಹಣ್ಣಿನ ಚಿತ್ರಾನ್ನ ಬಿಟ್ಟರೆ ನೀನು ಯಾವುದು ಕೂಡ ಮಾಡೋದಿಲ್ಲ, ರಾಘುಗೆ ಅಷ್ಟು ಇಷ್ಟನೂ ಆಗೋದಿಲ್ಲ. ಅವಳು ಹೋಗಿ ಬಂದು ಇವತ್ತು ಅಮ್ಮ happy birthday happy birthday ಅಂತ ಹೇಳ್ತಾ ಇದ್ಲು, ನಿನಗೇನೋ ಸರ್ಪ್ರೈಸ್ ಇದೆ ಸರ್ಪ್ರೈಸ್ ಇದೆ ಅಂತ. ಏನಿಲ್ಲ, ಅವಳಿಗೆ ಕೇಕ್ ಕಟ್ ಮಾಡೋದೇ ಒಂದು ದೊಡ್ಡ ಖುಷಿ ಅಂತಲೇ ಹೇಳ್ಬೋದು, ಅಥವಾ ಸ್ವೀಟ್ ಮಾಡಿಕೊಡ್ಬೇಕು. ಹಾಗಾಗಿ ಇವಾಗ ಚಿತ್ರಾನ್ನ ಕೂಡ ರೆಡಿ ಆಯಿತು. ನನಗೆ ಈ ಥರ ಚಿತ್ರಾನ್ನ ಬಿಸಿ ಬಿಸಿ ಅನ್ನಕ್ಕೇ ಕಲಸಿದ್ರೆ ತುಂಬ ಇಷ್ಟ ಆಗುತ್ತೆ. ಆರೋಗ್ಯರ ಅನ್ನಕ್ಕೆ ನನಗೆ ಚಿತ್ರಾನ್ನ ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ಇವತ್ತು ರಾಘುನು ಕೂಡ ಮನೇಲಿ ಇದ್ದಿದ್ದರಿಂದ ಮೂರು ಜನನು ಒಟ್ಟಿಗೆ ಕೂತ್ಕೊಂಡು ತಿಂಡಿನ ತಿಂದ್ವಿ. ನಿಧಾನಕ್ಕೆ ಹೋಗು. ಹಾಗೆ ನಾನು ಕೂಡ ರೆಡಿ ಆದೆ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ, ಬೇಗನೆ ಹೋಗಿ ಬರೋಣ ಅಂತೇಳಿ. ನಾವು ಅಂದ್ಕೊಂಡ್ವಿ ಮಳೆ ಬರ್ತಿದೆ, ಯಾರು ಅಷ್ಟು ಜನ ಇರಲ್ಲ ಬೆಟ್ಟದಲ್ಲಿ, ಹೋಗಿ ಬಂದ್ಬಿಡೋಣ ಅಂತ. ನಾವು ಹೋಗಿದ್ದು ಜೂನ್ ಇಪ್ಪತ್ತಾರನೇ ತಾರೀಕು, ಅವತ್ತು ಬುಧವಾರ ಸಿಕ್ಕಿತ್ತು. ಹಾಗಾಗಿ ಏನಷ್ಟು ಜನ ಇರಲ್ಲ ಅಂದ್ಕೊಂಡ್ವಿ, ಬಟ್ ಒಂದು ಸ್ವಲ್ಪ ಜನ ಇದ್ರು ಅಂತಲೇ ಹೇಳ್ಬೋದು.
ಇವಾಗ ಹೊರಡ್ತಾ ಇದ್ದೀವಿ. ಆ ಡ್ರೆಸ್ ತುಂಬಾ ಕಂಫರ್ಟಬಲ್ ಆಗಿ ಇತ್ತು ನನಗೂ ಕೂಡ ಅಷ್ಟೇ. ನಾವು ಸ್ವಲ್ಪ ಉದ್ದ ಇರೋದ್ರಿಂದ ಪ್ಯಾಂಟು ಅಷ್ಟು ಬೇಗ ಸೆಟ್ ಆಗಲ್ಲ ನನಗೆ. ಪ್ಯಾಂಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕಂಫರ್ಟಬಲ್ ಆಗಿತ್ತು. ಡ್ರೆಸ್ಗೆ ನಾನು ಫುಲ್ ಮಾರ್ಕ್ಸ್ನೇ ಕೊಡ್ತೀನಿ ಇದಕ್ಕೆ ಅಂತಲೇ ಹೇಳ್ಬೋದು. ಇನ್ನೊಂದು ನಾನು ವೇರ್ ಮಾಡಿಲ್ವಲ್ಲ, ಅದನ್ನು ನೋಡ್ಬಿಟ್ಟು ಹೇಳ್ತೀನಿ. ಯಾರಿಗಾದ್ರೂ ನಿಮಗೆ ಇಷ್ಟ ಇದ್ದರೆ ಸಿದ್ಧಾರ್ಥ ಲೇಔಟಲ್ಲಿರುವಂಥ ಈಜಿ ಎಫರೆನ್ಸ್ ಅದನ್ನು ಅಷ್ಟೇ ಗೂಗಲ್ ಮ್ಯಾಪಲ್ಲಿ ಹಾಕಿದ್ರೆ ಸಿಗುತ್ತೆ. ಯಾಕಂದರೆ ಎಲ್ಲ ಇನ್ಫ್ಲೂಯೆನ್ಸ್ ಹಾಕಿರ್ತಾರೆ ಗೂಗಲ್ ಮ್ಯಾಪಲ್ಲೂ ಕೂಡ. ಹಾಗಾಗಿ ಬೆಟ್ಟಕ್ಕೆ ಹೊರಟ್ವಿ. ಬೆಟ್ಟಕ್ಕೆ ಹೋಗ್ಬೇಕಾದ್ರೆ ಅಲ್ಲಲ್ಲೇ ಮಳೆ, ಸ್ವಲ್ಪ ಬಿಸಿಲು ಆ ಥರ ಎಲ್ಲ ಇತ್ತು. ವೆದರ್ ಅಂತೂ ತುಂಬಾ ಚೆನ್ನಾಗಿತ್ತು. ಅದರಲ್ಲಿ ಮಳೆ ಬಂದಾಗಲೇ ಚಾಮುಂಡಿ ಬೆಟ್ಟಕ್ಕೆ ಹೋಗೋಕ್ಕೆ ಅಂದರೆ ತುಂಬ ಖುಷಿ. ಈ ಬೇಸಿಗೆ ಟೈಮಲ್ಲಿ ಹೋದರೆ ಎಲ್ಲ ಫುಲ್ಲು ಸುಟ್ಟೋದಂಗೆ ಆಗ್ತಾ ಇರುತ್ತೆ ನೋಡಿ. ಎಷ್ಟು ಹಿಮ ಅಂದರೆ ನಾವು ಬಂದಾಗ ಆಲ್ಮೋಸ್ಟ್ ಹತ್ತು ಮುಕ್ಕಾಲಾಗಿತ್ತು, ಆದ್ರೂ ಕೂಡ ಹಿಮ ಜಾಸ್ತಿನೇ ಇತ್ತು. ಆಷಾಢ ಶುಕ್ರವಾರದಲ್ಲಿ ಬೆಳಗಿನ ಜಾವ ಒಂದು ನಾಲ್ಕು ಗಂಟೆ ಮೂರು ಗಂಟೆಗೆ ಹೋಗ್ತೀವಲ್ಲ, ಆ ಥರ ಹಿಮ ಇತ್ತು. ಹಾಗೆಯೇ ನಿನ್ನೂವೇ ಅಂಗಡಿ ಬಾಗಿಲುಗಳೆಲ್ಲ ತೆಗ್ದೇ ಇಲ್ಲ. ಅಂದರೆ ಗುರುವಾರ ಅಲ್ವಾ, ಬುಧವಾರ ಅಲ್ವಾ, ಹಾಗಾಗಿ ಸ್ವಲ್ಪ ಲೇಟಾಗಿ ತೆಗಿಯೋಣ ಅಂಥೇಳಿ ನಿನ್ನೂ ತೆಗ್ದಿರಲಿಲ್ಲ. ಹಾಗೆ ಜನ ನೋಡಿ ಎಷ್ಟೊಂದು ಜನ ಇದ್ದಾರೆ. ಅದಕ್ಕೆ ನಾವು ಮೂವತ್ತು ರೂಪಾಯಿ ಟಿಕೆಟ್ ತೊಗೊಂಡು ಹೋಗೋಣ ಅಂತೇಳಿ ದೇವಸ್ಥಾನದ ಬ್ಯಾಕ್ ಹಿಂದೆಗಡೆ ಇದೆ ಮೂವತ್ತು ರೂಪಾಯಿ ಟಿಕೆಟು, ನೂರು ರೂಪಾಯಿಂದು ಎಂಟ್ರೆನ್ಸಲ್ಲೇ ಇದೆ. ಫ್ರೀ ಫ್ರೀಯಲ್ಲಿ ಸ್ವಲ್ಪ ಎರಡು ಎರಡು ಲೈನಷ್ಟು ಜನ ಇದ್ದರು. ಹಾಗಾಗಿ ನಾವು ಮೂವತ್ತು ರೂಪಾಯಿಂದ ಯಾವಾಗ್ಲೂ ಮೂವತ್ತು ರೂಪಾಯಿ ಟಿಕೆಟ್ ತೊಗೊಂಡು ಹಿಂದೆಗಡೆ ಹೋಗ್ತೀವಿ. ಆಷಾಢ ಶುಕ್ರವಾರ ಬಂದ್ರೆ ಹಬ್ಬ ಇವ್ರಿಗೆಲ್ಲ.
ಡೋರ್ ಹಾಕ್ಬಿಟ್ಟಾರ.
ಆ ಕಡೆ ಇದು ಎಕ್ಸಿಟ್ ಅನ್ಸುತ್ತೆ. ಇವರೆಲ್ಲ ಹಿಂಗೆ. ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಒಂದು ಹಾಫ್ ಆನ್ ಅವರು ಇಲ್ಲ ದರ್ಶನಕ್ಕೆ, ಬೇಗನೆ ಆಯಿತು ಅಂತಲೇ ಹೇಳ್ಬೋದು. ದರ್ಶನ ಮಾಡಿಕೊಂಡು ಇವಾಗ ಮನೆಗೆ ಹೊರಟಿದ್ದೀವಿ. ಸಡನ್ನಾಗಿ ಮೊಬೈಲು ಸ್ವಲ್ಪ ಸ್ಲಿಪ್ಪಾಗೋಯ್ತು, ನನಗೆ ಭಯನೇ ಆಯಿತು ವಿಂಡೋಯಿಂದ ಆಚೆಗೆ ಹೋಗ್ಬಿಡ್ತೇನೋ ಅಂತ. ಹಾಗಾಗಿ ಸ್ವಲ್ಪ ಗಾಬರಿ ಆಯಿತು. ಲಕ್ಕಿಲಿ ಏನೂ ಆಗಲಿಲ್ಲ ಮೊಬೈಲು. ಈಗ ಮನೆಗೆ ಬಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮಲಗ್ಬಿಟ್ಟಿದ್ದೀನಿ. ನನಗೆ ಚಳಿಗೆ ಸ್ವಲ್ಪ ಜ ನಿದ್ದೆನೇ ಬಂದ್ಬಿಟ್ಟಿದೆ, ಎಚ್ಚರನೇ ಆಗಿಲ್ಲ. ಹಾಗಾಗಿ ಮಧ್ಯಾಹ್ನಕ್ಕೆ ಅಡುಗೆ ಪ್ರಿಪೇರ್ ಮಾಡೋಣ ಅಂತೇಳಿ ಏನಿದೆ ಅಂತ ನೋಡಿದಾಗ ಇಷ್ಟೇ ಇದ್ದಿದ್ದು ಬೆಂಡೆಕಾಯಿ. ಹಾಗಾಗಿ ಬೆಂಡೆಕಾಯಿ ಹೆಣ್ಗಾಯಿ ಮಾಡೋಣ ಅಂತಂದರೆ ಇದು ಎರಡು ಥರ ಬದನೆಕಾಯಿ ಇತ್ತು. ಹಾಗಾಗಿ ಎಲ್ಲನೂ ಮಾಮೂಲಿ ಕಟ್ ಮಾಡ್ತೀವಲ್ಲ ಆ ಥರ ಕಟ್ ಮಾಡಿ ಮಾಮೂಲಿ ಎಣ್ಗಾಯಿಗೆ ಏನು ಹಾಕ್ತೀವೋ ಅದನ್ನೇ ಮಸಾಲೆ ಹಾಕಿ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ಇನ್ನು ಶ್ರಾವಣೆ ಬರೋಷ್ಟರಲ್ಲಿ ಸ್ವಲ್ಪ ಸ್ವೀಟ್ ಮಾಡೋಣ ಅಂತೇಳಿ ಒಂದು ಸ್ವಲ್ಪ ಸಬ್ಬಕ್ಕಿನ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ತೊಗೊಂಡಿದ್ದೀನಿ. ಸಬ್ಬಕ್ಕಿ ಎಷ್ಟು ತೊಗೊಂಡಿದ್ದೆ ಅಷ್ಟನ್ನೇ ಹೆಸರು ಬೇಳೆನ ತೊಗೊಂಡಿದ್ದೀನಿ.
ದೇಹಕ್ಕೆ ತುಂಬ ತಂಪು. ಈ ಬೇಸಿಗೆ ಚಳಿ ಟೈಮಲ್ಲಿ ಜಾಸ್ತಿ ನೀರು ಕುಡಿಯಲ್ಲ ಅಲ್ವಾ, ಹಾಗಾಗಿ ಹೀಟ್ ಬಾಡಿ ಆಗಿಬಿಡುತ್ತೆ ಅಂತೇಳಿ ಹೆಸರುಬೇಳೆ ಪಾಯಸನೇ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಹೆಸರುಬೇಳೆನ ಮತ್ತು ಸಬ್ಬಕ್ಕಿನ ಎರಡನ್ನೂ ಒಟ್ಟಿಗೆ ಒಂದೇ ಸಲ ಮಾಡ್ಕೊತಿದ್ದೀನಿ. ಹಾಗಾಗಿ ಸಬ್ಬಕ್ಕಿನ ಫಸ್ಟೇನೆ ಸ್ವಲ್ಪ ನೆನೆ ಹಾಕಿದ್ದೆ. ಇಲ್ಲಿ ಹೆಸರುಬೇಳೆನ ಇವಾಗ ಹುರಿದ್ಬಿಟ್ಟು ಚೆನ್ನಾಗಿ ವಾಶ್ ಮಾಡ್ಕೊತೀನಿ. ಇವಾಗ ಅದ್ರ ಜೊತೆಗೇನೆ ಸ್ವಲ್ಪ ಅಕ್ಕಿ ನೆನ್ಸ್ಕೊ ಹುರ್ಕೊಂಡಿದ್ದೀನಿ ಪಾಯಸಕ್ಕೆ ರುಬ್ಬಿ ಹಾಕೋಣ ಅಂತೇಳಿ, ಅದನ್ನು ಕೂಡ ಸಪ್ರೇಟ್ ತೊಗೊಂಡು ಇವಾಗ ಹೆಸರು ಬೇಳೆನ ನೀಟಾಗಿ ತೊಳೆದ್ಬಿಟ್ಟು ಅದನ್ನು ಕೂಡ ಹಾಕೊತಾ ಇದ್ದೀನಿ. ಸ್ವಲ್ಪ ನಾವು ಸಬ್ಬಕ್ಕಿನ ಮೊದಲೇ ನೆನೆಸಿಡ್ಬೇಕು, ಎಲ್ಲ ಪ್ರಿಪ್ರೇಷನ್ ಮಾಡೋಕ್ಕೂ ಮುಂಚೆನೇ ನೆನೆಸಿಟ್ರೆ ಬೇಗ ಆಗಿಬಿಡುತ್ತೆ. ಇವಾಗ ಎರಡನ್ನೂ ಕೂಡ ಸಬ್ಬಕ್ಕಿನೂ ಹಾಕ್ಕೊಂಡು ಒಂದು ಮೂರರಿಂದ ನಾಲ್ಕು ವಿಸಲ್ನ ಕೂಗಿಸ್ಕೊಬೇಕು. ಎಲ್ಲ ಫುಲ್ಲು ಪೇನ್ ಪೇಸ್ಟ್ ಥರ ಆಗಬೇಕು, ಸಬ್ಬಕ್ಕಿ ಪೇಸ್ಟ್ ಥರ ಆಗೋಲ್ಲ. ಹೆಸರು ಬೇಳೆ ಫುಲ್ಲು ಪೇಸ್ಟ್ ಥರ ಆಗೋ ತನಕ ಬೇಯಿಸ್ಕೊತೀನಿ. ಅಲ್ಲಿಗೆ ನಾನು ಬೆಲ್ಲನೂ ಕೂಡ ಕರ್ಗೋದಿಕ್ಕೆ ಅಂತೇಳಿ ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಅಕ್ಕಿ ಕೂಡ ತೊಳೆದಿಟ್ಕೊಂಡು ಅದಕ್ಕೆ ಡ್ರೈ ಫ್ರೂಟ್ಸ್ನ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ರುಬ್ಬಕ್ಕೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತೇಳಿ. ಹಾಗೆ ಕೊಬ್ಬರಿ ಕೂಡ ಇತ್ತು, ಕೊಬ್ಬರಿನೂ ಹಾಕ್ಕೊಂಡು ಒಂದು ಎರಡು ಏಲಕ್ಕಿ, ಸ್ವಲ್ಪ ಒಣಶುಂಠಿನೂ ಕೂಡ ಹಾಕ್ಕೊತಾ ಇದ್ದೀನಿ. ಇದನ್ನು ಸ್ವಲ್ಪ ನೀರು ಹಾಕಿ ನೆನೆಯೋದಿಕ್ಕೆ ಇಟ್ಬಿಡ್ತೀನಿ. ಅದು ಕೂಗುವಷ್ಟರಲ್ಲಿ ಅದು ಕೂಗಿದ್ಮೇಲೆ ಅದನ್ನು ಪೇಸ್ಟ್ ಮಾಡ್ಕೊಬೇಕು ನೀಟಾಗೆ, ನೈಸ್ಗೆ ಎಷ್ಟು ನೈಸ್ಗಾಗುತ್ತೋ ಅಷ್ಟು ನೈಸಾಗೆ ಪೇಸ್ಟ್ ಮಾಡ್ಕೊಬೇಕು. ನೋಡಿ ಇಲ್ಲಿ ಚೆನ್ನಾಗಿ ಬೆಂದಿದೆ ಎರಡು ಕೂಡ. ಸ್ವಲ್ಪ ಗಟ್ಟಿ ಆಗುತ್ತೆ ಇದು, ಹಾಗಾಗಿ ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೊಳ್ಳಿ. ಸ್ವಲ್ಪ ಗಟ್ಟಿ ಇದ್ರೂ ಚೆನ್ನಾಗಿರುತ್ತೆ. ಇದು ಆರಿದ್ಮೇಲೆ ಸ್ವಲ್ಪ ಗಟ್ಟಿನೇ ಆಗೋದು, ಹಾಗಾಗಿ ನಾನಿಲ್ಲಿ ಸ್ವಲ್ಪ ನೀರನ್ನ ಹಾಕ್ಕೊತಾ ಇದ್ದೀನಿ ಎಷ್ಟು ಬೇಕೋ ಅಷ್ಟನ್ನ. ಅಷ್ಟರಲ್ಲಿ ನಾನು ಬೆಲ್ಲನೂ ಕೂಡ ಕರಗಿಸಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಒಂದು ಕೆಲವೊಂದು ಸಲ ಬೆಲ್ಲದಲ್ಲಿ ಗಲೀಜು ಜಾಸ್ತಿ ಇರುತ್ತೆ ಅಂತೇಳಿ ಈ ಥರ ಸೋಸ್ ಹಾಕ್ಕೊತಾ ಇದ್ದೀನಿ. ಇವಾಗ ನೀಟಾಗಿ ಒಂದು ಮಿಕ್ಸ್ ಕೊಡಬೇಕು, ಒಂದು ಕುದಿ ಬರಬೇಕು. ಇವಾಗ ನೋಡಿ ಬೆಲ್ಲ ಹಾಕ್ತಿದ್ದಂಗೆ ಅದ್ರ ಕಲರ್ ಎಲ್ಲ ಚೇಂಜ್ ಆಗ್ತಿದೆ, ತುಂಬಾ ಚೆನ್ನಾಗಿ ಆಗ್ತಿದೆ. ಪಾಯಸನೂ ಕೂಡ ಅಷ್ಟೇ ಟೇಸ್ಟಿಯಾಗೂ ಕೂಡ ಇತ್ತು. ಹಾಗೇನೆ ಇಲ್ಲಿ ಸಾವಿಗೆ ಬದಲು ನಾನು ತೆಂಗಿನಕಾಯಿ ತುರಿ ಅಂದರೆ ಕೊಬ್ಬರಿ ತುರಿನೇ ಹಾಕೊತಾ ಇದ್ದೀನಿ. ಸಾವಿಗೆ ಹಾಕಿದ್ರೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಸ್ವಲ್ಪ ಕೊಬ್ಬರಿ ಅವಾಗವಾಗ ಬಾಯಿ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಒಂದು ಸ್ವಲ್ಪ ಹಾಕೊಂಡೆ. ಹಾಗೆ ಪಕ್ಕದಲ್ಲಿ ಒಂದೆರಡು ಟೇಬಲ್ ಸ್ಪೂನ್ ತುಪ್ಪ ಹಾಕ್ಕೊಂಡು ದ್ರಾಕ್ಷಿ ಗೋಡಂಬಿನೂ ಕೂಡ ಹಾಕ್ಕೊಂಡು ಇವಾಗ ಅದಕ್ಕೆ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಪಾಯಸ ಎಲ್ಲ ರೆಡಿ ಆದಮೇಲೆ ಈಗ ಬದನೆಕಾಯಿ ಹೆಣ್ಗಾಯಿ ಮಾಡೋದಕ್ಕೆ ಅಂತೇಳಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ನಾನು ಅಕ್ಕಿ ರೊಟ್ಟಿನೂ ಕೂಡ ಮಾಡ್ಕೊತಾ ಇದ್ದೀನಿ. ಇವತ್ತು ಅಂದರೆ ರಾಘು ಅವ್ರ ಊರ ಕಡೆ ಯಾವ ಥರ ಅಕ್ಕಿ ರೊಟ್ಟಿನ ಮಾಡ್ತಾರೋ ಆ ಥರ ಮಾಡ್ತಾಯಿದ್ದೀನಿ. ನಮ್ಮ ಕಡೆ ಎಲ್ಲ ಮಾಮೂಲಿ ಅಕ್ಕಿನ ಮಿಲ್ಲಿಗೆ ಮಾಡಿಸ್ಕೊಬಂದು ಅದನ್ನ ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಕಲಸಿ ದೋಸೆ ಅದಕ್ಕೆ ಕಲಸಿ ಮಾಡ್ಕೊತೀವಿ. ಇವರು ಈ ಥರ ಮುದ್ದೆ ಥರ ಮಾಡಿಕೊಂಡು ಆ ತಟ್ಟಿ, ಅಂದರೆ ಕೈಯಲ್ಲೇ ತಟ್ಟಿ ತಟ್ಟಿ ಮಾಡುವಂಥದ್ದು. ನನಗೆ ಕೈಯಲ್ಲಿ ಅಷ್ಟು ತಟ್ಟಕ್ಕೆ ಬರಲ್ಲ, ಮಾಮೂಲಿ ನಾನು ಚಪಾತಿ ಲಟ್ಟಿಸ್ತಾರಲ್ಲ ಅದೇ ಥರ ಮಾಡ್ತೀನಿ. ಇದು ನಾನು ಜಾಸ್ತಿ ನಮ್ಮ ಮನೇಲಿ ಮಾಡೋಕ್ಕೆ ಹೋಗೋದಿಲ್ಲ. ರಾಗುಗೆ ಇದು ತುಂಬ ಇಷ್ಟ ಅಂತೇಳಿ ಇವತ್ತು ಮಾಡ್ತಾ ಇರುವಂಥದ್ದು. ಎಣ್ಗಾಯಿ ಜೊತೆ ಚೆನ್ನಾಗಿರುತ್ತೆ ಅಂತ. ನಾವು ಸೇಮ್ ಮುದ್ದೆ ಹೇಗೆ ಮಾಡ್ತೀವೋ ಅದೇ ಥರ, ಅದ್ರ ಜೊತೆಗೆ ಪ್ಲೈನಾಗಿದ್ದರೆ ಅಷ್ಟು ಚೆನ್ನಾಗಿರಲ್ಲ ಅಂತೇಳಿ ನಾನಿಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರ್ಬೇವಿನ ಸೊಪ್ಪನ್ನ ಕಟ್ ಮಾಡಿ ಅದ್ರ ಜೊತೆಗೆ ಚಿಲ್ಲಿ ಫ್ಲೇಕ್ಸ್ ಅಥವಾ ಒಣಮೆಣ್ಸಿನ್ಕಾಯಿದು ಏನಿರುತ್ತೆ ಅದನ್ನ ಪೌಡರ್ನ ಹಾಕೊತಾ ಇದ್ದೀನಿ. ಚೆನ್ನಾಗಿರುತ್ತೆ ತುಂಬಾ ಈ ಥರ ಮಾಡಿದ್ರೆ, ಪ್ಲೈನ್ಗಿಂತನೂ ಇದು ಸ್ವಲ್ಪ ಚೆನ್ನಾಗಿರುತ್ತೆ ಅಂತೇಳಿ ಈ ಥರ ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕ್ಕೊಳ್ಳಿ. ಮಾಮೂಲಿ ನಾವು ರಾಗಿ ಮುದ್ದೆ ಯಾವ ಥರ ಮಾಡ್ತೀವೋ ಅದೇ ಥರನೇ. ನಾನು ರೆಗ್ಯುಲರಾಗಿ ಅಕ್ಕಿ ಹಸಿಟ್ಟನ್ನ ಬಳಸಲ್ವಲ್ಲ, ಹಾಗಾಗಿ ಬಳಸೋ ಟೈಮಲ್ಲಿ ನಾನು ಜಲ್ರಿ ಇಟ್ಕೊತೀನಿ, ಅಂದರೆ ಒಂದ್ರಿ ಇಟ್ಕೊಂಡು ಬಳಸುವಂಥದ್ದು. ಇವಾಗ ಇದು ಕುದ್ದಿದೆ, ಇವಾಗ ನೀಟಾಗಿ ಅದನ್ನ ಕಲಿಸ್ಕೊಂಡು ಮಾಡ್ಕೊತೀನಿ. ಗಂಟಿದ್ರೂ ಪರವಾಗಿಲ್ಲ, ನಾವು ಕೆಳಗಡೆಗೆ ಹಾಕಿ ಚೆನ್ನಾಗಿ ನಾದ್ಕೊಬೇಕು ಹಿಟ್ಟನ್ನ, ಆವಾಗಲೇ ಅದು ರೊಟ್ಟಿ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಹಾಗಾಗಿ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಒಂದು ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡ್ತೀನಿ, ಯಾಕಂದರೆ ಬಿಸಿ ಇದ್ದಾಗ ಕೈಯಲ್ಲಿ ಮುಟ್ಟೋಕ್ಕಾಗೋದಿಲ್ಲ ಅಂತೇಳಿ. ಇವಾಗ ಸ್ವಲ್ಪ ಆರಿದೆ, ತುಂಬ ಆರಿಲ್ಲ, ಸ್ವಲ್ಪ ಆರಿದೆ. ಸ್ವಲ್ಪ ಒಂದು ಬೌಲಲ್ಲಿ ತ ನೀರನ್ನ ಇಟ್ಕೊಂಡು ಇದನ್ನು ನೀಟಾಗಿ ಈ ಥರ ಎಲ್ಲ ಏನು ಗಂಟಿದೆ ಅದೆಲ್ಲ ಕಿವುಚು ಥರ ಕಿವುಚ್ಕೊಂಡು ನೀಟಾಗಿ ನಾವು ಚಪಾತಿ ಯಾವ ಅದಕ್ಕೆ ಮಾಡ್ಕೋತೀವೋ ಆ ಥರ ಮಾಡ್ಕೊಬೇಕು. ಇವಾಗ ನೋಡಿ ಇದಾಗಿದೆ, ಒಂದೆರಡು ಎರಡು ಮುದ್ದೆ ಥರ ಮಾಡ್ಕೊಂಡಿದ್ದೀನಿ. ಆಮೇಲೆ ನಮ್ಗೆ ಎಷ್ಟು ಬೇಕಷ್ಟನ್ನ ತೆಗೆದಿಟ್ಕೊಳ್ಳೋದು. ಇವಾಗ ನೋಡಿ ರೆಡಿ ಆಗಿದೆ. ಆಗಲೇ ಕಾ ಕಾವಲಿನೂ ಕೂಡ ಅಷ್ಟೇ ಕಾಯೋದಕ್ಕೆ ಇಟ್ಟಿದ್ದೀನಿ ನಾನು. ಇವಾಗ ನೀಟಾಗಿ ಇದನ್ನು ಸೆಲ್ಫ್ ಮೇಲೇ ಸ್ವಲ್ಪ ಚೆನ್ನಾಗಿ ನಾದ್ಕೊಬೇಕು. ನಾವು ಸೇಮ್ ಚಪಾತಿ ಯಾವ ರೀತಿ ಮಾಡ್ತೀವೋ ಅದೇ ಥರ ಮಾಡ್ಬೋದು. ಇದೇನು ಕಟ್ಟಾಗೋದು ಆ ಥರ ಏನಿಲ್ಲ, ಯಾಕಂದರೆ ನಾವು ಮೊದಲೇ ಬೇಯಿಸಿ ಎಲ್ಲ ಚೆನ್ನಾಗಿ ನಾದಿರೋದ್ರಿಂದ ಚೆನ್ನಾಗಿ ಬರುತ್ತೆ. ನೋಡಿ ಈಗ ಫಸ್ಟ್ ಟೈಮ್ ಮಾಡ್ತಿರೋದ್ರಿಂದ ಸ್ವಲ್ಪ ನಾನು ಹಸಿಟ್ಟನ್ನ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಆಮೇಲೆ ಜಾಸ್ತಿ ಏನು ಬೇಕಾಗಲ್ಲ ಹಸಿಟ್ಟು ಇದಕ್ಕೆ. ನೀಟಾಗಿ ಸ್ವಲ್ಪ ನಾವು ಚಪಾತಿ ಥರ ರಫಾಗೆಲ್ಲ ಒತ್ತಬಾರ್ದು, ಸ್ವಲ್ಪ ಸ್ಮೂತಾಗಿ ಎಡ್ಜಸ್ಸಲ್ಲೇ ಲಟ್ಟಿಸ್ಕೊಬೇಕು. ಅದು ಎಷ್ಟು ಬ ಅಗಲ ಬೇಕಾದ್ರೂ ಬರುತ್ತೆ. ನೀವು ಫಸ್ಟ್ ಟೈಮ್ ಟ್ರೈ ಮಾಡಿದಾಗ ಸ್ವಲ್ಪ ಸಣ್ಣಕ್ಕೇನೆ ಮಾಡಿಕೊಂಡು ಅಗಲನ ಕಡಿಮೆ ಮಾಡ್ಕೊಳ್ಳಿ, ಯಾಕಂದರೆ ಎತ್ತಾಕ್ಬೇಕಾದ್ರೆ ಎಲ್ಲ ಕಿತ್ತೋಗ್ಬಿಡುತ್ತೆ ಅನ್ನೋ ಭಯ ಇರುತ್ತಲ್ವ. ಹಾಗಾಗಿ ನೋಡಿ ಎಷ್ಟು ನೀಟಾಗಿ ಉಬ್ತಿದೆ ಅಂದರೆ ತುಂಬ ಚೆನ್ನಾಗಿ ಉಬ್ಬುತ್ತೆ ಇದು. ಹಾಗೆ ಎರಡು ಸೈಡನ್ನು ಕೂಡ ಬೇಯಿಸ್ಕೊಬೇಕು. ಇದಕ್ಕೆಲ್ಲ ಎಣ್ಣೆ ಹಾಕೋ ಅವಶ್ಯಕತೆ ಏನಿಲ್ಲ, ಹಾಗೆ ಕೂಡ ಬೇಯಿಸ್ಕೊಳ್ಳೋದು ಚೆನ್ನಾಗಿರುತ್ತೆ. ನಾನು ಇದಕ್ಕೇನು ಎಣ್ಣೆ ಹಾಕೋದಿಲ್ಲ ಈ ಥರ ರೊಟ್ಟಿ ಮಾಡಿದಾಗ. ನಮ್ಮ ಕಡೆ ಸೈಡ್ ರೊಟ್ಟಿ ಮಾಡಿದಾಗೂ ನಾವು ಏನು ಎಣ್ಣೆ ಹಾಕಲ್ಲ. ಈ ಮಸಾಲೆ ರೊಟ್ಟಿ ಮಾಡ್ತೀವಲ್ಲ ಅವಾಗ ಮಾತ್ರ ಸೊಪ್ಪುಗಳೆಲ್ಲ ಹಾಕಿ ಕಾಯಿ ತುರಿ ಕ್ಯಾರೆಟ್ ಹಾಕಿದಾಗ ಮಾತ್ರ ನಾನು ಇದಾಕೋ ರೊಟ್ಟಿಗೆ ಎಣ್ಣೆ ಹಾಕ್ಕೊಂಡು ಮಾಡ್ಕೊತೀನಿ. ಇದಕ್ಕೇನು ಎಣ್ಣೆ ಹಾಕೊಳ್ಳಲ್ಲ. ಅಷ್ಟರಲ್ಲಿ ರಾ ಶ್ರಾವಣಿನೂ ಕೂಡ ಕರ್ಕೊಂಬಂದರು. ಇವತ್ತು ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು ಎಲ್ಲ ಮಾಡುವಷ್ಟರಲ್ಲಿ. ಹಾಗಾಗಿ ಇವಾಗ ರೊಟ್ಟಿ ಮತ್ತು ಎಣ್ಗಾಯಿ ಪಲ್ಯನ ಕೂಡ ಊಟಕ್ಕೆ ಬಡಿಸ್ತಾ ಇದ್ದೀನಿ. ನಾನು ಕೂಡ ಊಟ ಮಾಡಿದೆ. ಶ್ರಾವಣಿನೂ ಅಷ್ಟೇ ಸ್ಕೂಲಿಂದ ಬಂದಾಗ ಈ ಥರದ್ದು ಏನಾದರೂ ಸ್ಪೆಷಲ್ ಮಾಡಿದಾಗ ಅಥವಾ ಊಟ ಇದ್ದಾಗ ಹಾಲು ಬದಲು ಅವಳು ಊಟನೇ ಕೇಳ್ತಾಳೆ.
ನೀನು ಸ್ವಲ್ಪ ರಾತ್ರಿ ಹೊತ್ತು ಸ್ವಲ್ಪ ಲೈಟಾಗಿ ತಿಂದ್ಬಿಟ್ಟು ಮಲ್ಕೊಂಡ್ಬಿಡ್ತಾಳೆ. ಹಾಗಾಗಿ ಅವಳು ನಾಲ್ಕು ಟೈಮೇ ತಿಂದಂಗೆ ಆಗುತ್ತೆ. ಅಂದರೆ ರೇರು ಅವಳು ಹಾಲು ಕುಡಿತೀನಿ ಅಂತ ಅನ್ನೋದು. ಹಾಗಾಗಿ ಇವಳಿಗೆ ಡ್ಯಾನ್ಸ್ಗೆ ಯಾವುದೋ ಒಂದು ಜೊತೆ ಬಟ್ಟೆ ಬೇಕಿತ್ತಂತೆ. ಹಾಗಾಗಿ ಬಟ್ಟೆ ತರೋಣ ಅಂತೇಳಿ ರಾಘುಗೋಸ್ಕರ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ. ಅವ್ರು ಅಂಗಡಿಗೆ ಹೋಗ್ಬಿಟ್ಟಿದ್ರು, ಮಳೆ ಬರ್ತಿತ್ತಲ್ಲ, ಬೈಕಲ್ಲಿ ಹೋದರೆ ಸುಮ್ಮನೆ ತೊಂದರೆ ಅಂತೇಳಿ ಅವ್ರಿಗೇನೆ ವೆಯ್ಟ್ ಮಾಡಿ ಈಗ ತೊಗೊತಾ ಇದ್ದೀವಿ. ರೆಡ್ಡು ಟೀ ಶರ್ಟು ಬ್ಲ್ಯಾಕ್ ಪ್ಯಾಂಟೇ ಬೇಕು ಅಂತ ಹೇಳ್ತಿದ್ರು. ಬ್ಲ್ಯಾಕಲ್ಲಿ ಸ್ವಲ್ಪ ಶೇಡ್ ಇತ್ತು, ಅವರು ಅದನ್ನು ಬೇಡ ಅಂತ ಹೇಳಿದ್ರು ಅಂದ್ಬಿಟ್ಟು ಹೊಸ್ದೇ ತೊಗೊತಿದ್ದಾಳೆ. ಅವಳಿಗೆ ಈ ಥರ ಹೊಸ ಡ್ರೆಸ್ ಕೊಡ್ಸೋದು ಅಂದರೆ ಸಖತ್ ಇಷ್ಟ. ಅವರು ಒಂದು ಸ್ವಲ್ಪ ಶೇಡಿದೆ ಅಂತಂದ್ರೂ ಅಮ್ಮ ಇದು ತುಂಬ ಶೇಡಿದೆ ಅಂದ್ಕೊಂಡೇ ಬಂದ್ಬಿಡ್ತಾಳೆ. ಹಾಗಾಗಿ ಅವರಪ್ಪ ಹೋಗ್ಲಿ ಬಿಡು ಕೊಡಿಸು ಅಂತೇಳಿ ಕೊಡಿಸಿದ್ರು. ಯಾಕಂದರೆ ಇವಳಿಗೆ ಕಲರ್ ಡ್ರೆಸ್ ತೊಗೊಳಕ್ಕೆ ಸುಮ್ಮನೆ ವೇಸ್ಟು. ಯಾಕಂದರೆ ಒಂದು ದಿವಸನೂ ಸ್ಕೂಲಲ್ಲಿ ಕಲರ್ ಡ್ರೆಸ್ ಇರಲ್ಲ. ಆಮೇಲೆ ಸ್ಕೂಲ್ ಸ್ಟಾರ್ಟ್ ಆದಮೇಲೆ ನಾವು ಅವಳು ಯಾವ ಫಂಕ್ಷನ್ಗಳಿಗೂ ಕರ್ಕೊಂಡು ಹೋಗಲ್ಲ ಅಥವಾ ಆ ಥರ ಆಗಿರೋದ್ರಿಂದ ಕಲರ್ ಡ್ರೆಸ್ಸು ವೇಸ್ಟ್ ಅಂತಲೇ ಹೇಳ್ಬೋದು. ಹಾಗೆ ಆ ಡ್ರೆಸ್ನ ಹಾಕೊಂಡು ಬಂದು ತೋರಿಸ್ತಾ ಇದ್ಲು. ನಿನ್ನೆಲ್ಲ ಮಲ್ಕೊಳ್ಳೋ ಟೈಮ್ ಆಗಿತ್ತಲ್ಲ, ಹಾಗಾಗಿ ಹೋಗಿ ಮಲ್ಕೊ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಅವ್ರ ಅಪ್ಪ ಕೇಕ್ ತೊಗೊಂಡು ಬರ್ತೀನಿ, ಬೇಗನೆ ಬರ್ತೀನಿ ಅಂತ ಹೇಳಿದ್ರಂತೆ. ಇವಳದೇ ಅರ್ಧ ಆಟ ಆಗಿರುತ್ತೆ ಕೇಕು ಕೇಕು ಅಂತೇಳಿ. ಹಾಗಾಗಿ ಅವ್ರು ಬರಲಿಲ್ಲ, ಮಲ್ಕೊಪ್ಪ ಅಂತ ಹೇಳಿದ್ರು ಅವಳು ಇಲ್ಲ ಅಮ್ಮ ಮಲ್ಕೊಂಬೇಡ, ಇರೋ ಸರ್ಪ್ರೈಸ್ ಇದೆ ಅಂತೇಳಿ ಹೇಳ್ತಾನೆ ಇದ್ಲು. ಹಾಗಾಗಿ ಅವರಪ್ಪ ಕೇಕ್ ತೊಗೊಂಡಿದ್ರಂತೆ, ಬಟ್ ಪಾಪ ಅವರು ಹತ್ತುವರೆ ಹತ್ತು ಮುಕ್ಕಾಲಲ್ಲಿ ತೊಗೊಂಡು ಬರೋಕ್ಕೆ ಅಂತೇಳಿ ಬರ್ತಿದ್ರಂತೆ. ಅಲ್ಲಿ ಆರ್ ಎಮ್ ಸಿಲಿ ಸ್ವಲ್ಪ ಜಾಸ್ತಿ ಹಳ್ಳ ಗುಂಡಿ ಇರೋದ್ರಿಂದ ಬಗಡ ಇತ್ತಲ್ವ, ಅಲ್ಲಿ ಸ್ವಲ್ಪ ಗಾಡಿ ಸ್ಕಿಡ್ಡಾಗಿ ಏನೋ ಬಿದೋಗ್ಬಿಡ್ತಂತೆ. ಅಂದರೆ ನನ್ನ ಸ್ಕೂಟಿನೇ ತೊಗೊಂಡೋಗ್ತಾರೆ ಅವರು, ಮುಂದೆಗಡೆ ಇಟ್ಕೊಂಡಿದ್ರಲ್ವ, ಹಾಗಾಗಿ ಬಿದೋಯ್ತು ಅಂತೇಳಿ ಪುನಃ ಎಂತಿಗೆ ಬರೋದು ಅಂತೇಳಿ ಅವ್ರು ರಾತ್ರಿ ಹನ್ನೆರಡು ಗಂಟೆಗೆ ಬಂದರು. ಅದನ್ನು ಪಾಪ ಅವಳು ಬೆಳಗ್ಗೆ ಕೇಳ್ತಾ ಇದ್ರೆ ಬೇಜಾರೇ ಮಾಡ್ಕೊಂಡ್ಲು. ನನಗಿಂತ ಜಾಸ್ತಿ ಅವಳಿಗೆ ಬೇಜಾರು, ಅವಳಿಗೆ ಇಷ್ಟ ಕೇಕ್ ಕಟ್ ಮಾಡೋದಿಲ್ಲ. ಹಾಗಾಗಿ ಈ ಸಲ ಏನು ಕೇಕ್ ಎಲ್ಲ ಕಟ್ ಮಾಡಲಿಲ್ಲ ನಾನು. ಅಂದರೆ ಒಂದು ನಾಲ್ಕೈದು ವರ್ಷದಿಂದ ರೆಗ್ಯುಲರಾಗಿ ಕೇಕ್ ಕಟ್ ಮಾಡ್ತೀನಿ, ಹಾಗಾಗಿ ಈ ವರ್ಷ ಮಿಸ್ ಆಯಿತು ಅಂತಲೇ ಹೇಳ್ಬೋದು. ನನಗಿಂತ ಅವಳಿಗೆ ಸಿಕ್ಕಾಪಟ್ಟೆ ಬೇಜಾರಾಯಿತು. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಇವತ್ತಿನ ವಿಡಿಯೋ ಹೇಗಿತ್ತು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನನಗೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಪ್ಪಲ್ಲಿ ನನಗೆ ವಿಶ್ ಮಾಡಿದ್ರು ಅವ್ರಿಗೆಲ್ಲರಿಗೂ ತುಂಬ thanks ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.